ಸಿಂಹರಾಶಿ. ಯಾಕಂದರೆ ಇವರು ಈ ಮಾಂದಿ ಕೇತು ಕೇತು ಕಾಂಬಿನೇಷನ್ ಅವರು ಅತಿ ಹೆಚ್ಚು ನೋಡಿ ಚಾಪೆ ಮೇಲೆ ಮಲ್ಕೊಂಡ್ರೆ, ನೆಲದ ಮೇಲೆ ಊಟ ಮಾಡಿದ್ರೆ, ಮಣ್ಣಲ್ಲಿ ಜಾಸ್ತಿ ಓಡಾಡಿದ್ರೆ, ಅಥವಾ ಈ ಮಣ್ಣಿನ ರೂಪದಲ್ಲಿ ಮನೆ ಕಟ್ಕೊಂಡಾಗ ತುಂಬ ಪಾಸಿಟಿವು, ತುಂಬ ಲಕ್ಕು. ಅವರು ಒಂದು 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 ಹಾಫ್ ಒಂದು ಅರ್ಧ ಗಂಟೆ ಆದರೂ ಅವರು ಮಣ್ಣಿನ ಜೊತೆ ಇದ್ದರೆ ಅವರು ಮಾಡೋ ಕೆಲಸ ಸಕ್ಸಸ್ಸು ಅತಿ ಹೆಚ್ಚು ಕೊಡ್ತಾ ಹೋಗುತ್ತೆ. ತುಂಬ ಚೆನ್ನಾಗಿ ಯೋಗ ಬರುತ್ತೆ. ಈ ಯೋಗ ಅಂತ ಅಂದಾಗ ನೋಡಿ ಹೇಳ್ದೆ, ಮಾಂದಿ ಅಂತ ಬಂದಾಗ ಎಲ್ಲ ಒಂದು ಕಡೆ ನಮಗೆ ಬೇಗ ಎಫೆಕ್ಟ್ ಕೊಡೋದು ಕೂಡ ಮಾಂದಿನೇ ಆಗಿರುತ್ತೆ.
ಹ್ಮ್.
ಅಂತಂದರೆ ಎಲ್ಲೋ ಒಂದು ಕಡೆ ನಮ್ಮನ್ನು ಉಳಿಸೋದು, ಬೆಳೆಸೋದು ಎಲ್ಲ ಈ ಕಾ ಈ ಕೇತು ಜೊತೆ ಯಾವ್ಯಾವ ಗ್ರಹ ಇದೆ ಅನ್ನೋದಕ್ಕೆ ಮಾಂದಿನ ಹೇಳಿದೆ, ಅಷ್ಟು ಪವರ್ಫುಲ್ಲು. ಸೊ ಯಾರಿಗೆಲ್ಲ ಈ ಮಾಂದಿ ಕೇತು ಇದೆ, ನಿಮ್ಮ ಜಾತಕವನ್ನು ಪರಿಶೀಲನೆ ಮಾಡ್ಕೊಳ್ಳಿ. ಅದ್ರ ಪ್ರಕಾರ ನೀವು ನಡ್ಕೊಂಡೋದ್ರೆ, ಇವಾಗ ಆ ಸೆಕ್ಟರ್ ನಾನು ಹೇಳ್ತಾ ಬಂದೆ, ಅದನ್ನು ಮಾಡ್ತಾ ಬಂದರೆ ಖಂಡಿತ ನಿಮಗೆ ನಿಮ್ಮ ಒಂದು ಕೆರಿಯರಲ್ಲಿ ಸಕ್ಸಸ್ನ ನೋಡ್ತಾ ಹೋಗ್ತೀರಾ. ಯಾಕೆ ಅವ್ರು ಅಷ್ಟು ಶ್ರೀಮಂತರು, ಯಾಕೆ ಅವ್ರಿಗೆ ಅಷ್ಟು ಬುದ್ಧಿ, ನಾರ್ಮಲಾಗಿ ನಾವು ಅಂದ್ಕೊಳ್ತೀವಿ.
ಕೆಲವೊಂದ್ಸರಿ ಸಡನ್ ಆಗಿ ಇಷ್ಟೊಂದು ಆಗಿದ್ರು ಅಂತಾನು ಅನ್ಕೊಂತಾರೆ.
ಹಾಂ, ಅದರಲ್ಲಿ ಆ ಗ್ರಹಗಳ ಬದಲಾವಣೆ ಮತ್ತು ಆ ಗ್ರಹಗಳ ಕಾಂಬಿನೇಷನ್ ಇರುತ್ತಲ್ಲ, ಅದು ಮೇನ್ ಪಾಯಿಂಟ್ ಆಗಿರುತ್ತೆ.
ಹೌದು.
ಸೊ ನಮ್ಮಲ್ಲಿ ನೋಡಿ ಇನ್ನು ಅವರು ಯೋಗ ಹೆಚ್ಚು ಮಾಡ್ಕೊಳ್ಳೋದಕ್ಕೆ, ಯಾಕಂದರೆ ಮಾಂದಿ ಅನ್ನೋದು ಸ್ವಲ್ಪ ಅಲ್ಪಾಯಶನ ಕೊಟ್ಬಿಡ್ತಾರೆ, ತುಂಬ ಚೆನ್ನಾಗಿ ಶೈನ್ ಮಾಡೋದು, ಬೇಗ ನಮ್ಮನ್ನು ಇದು ಮಾಡೋದು, ಹಾಂ ಆ ಥರ ಒಂದು ಆಗ್ತಾ ಇರುತ್ತೆ.
ಓಕೆ.
ಅಂದರೆ ನಾವು ಹೋದ್ಮೇಲೂ ನಮ್ಮ ಹೆಸರು ಉಳ್ಕೊಳ್ಳೋವಂಥದ್ದು.
ಅಂದ್ರೆ ಅಲ್ಪಾಯುಷ್ಯ ಸಾವಾಗತ್ತೆ ಅನ್ನೋದು.
ಹಾಂ, ಅದನ್ನು ಹೇಳುತ್ತೆ.
ಓಕೆ.
ಮತ್ತು ಯೋಗನೂ ಅಷ್ಟೇ ತುಂಬ ಚೆನ್ನಾಗಿ ಶೈನ್ ಮಾಡೋದು.
ಹಾ.
ಅದೇ ಹೇಳಿದ್ನಲ್ಲ, ಅಲ್ಲೆಲ್ಲೋ ಒಂದು ಕಡೆ ಕಟ್ ಮಾಡಿಬಿಡೋದು. ಈ ಮಾಂದಿ ಕೇತು ಕಾಂಬಿನೇಷನಲ್ಲಿ ಇದು ಕೂಡ ಆಗುತ್ತೆ.
ಓಕೆ.
ಸೊ ನಮ್ಮಲ್ಲಿ ಈ ಕೇತು ಮತ್ತು ಮಾಂದಿಗೆ ಒಂದು ಸ್ಟೋನ್ ಸಿಕ್ಕತ್ತೆ, ಒಂದು ಬ್ರೇಸ್ಲೆಟ್ ಸಿಕ್ಕತ್ತೆ, ಕೈಗೆ ಹಾಕ್ಕೊಳ್ಳೋ ಬ್ರೇಸ್ಲೆಟ್ ಆಗಿರ್ಬೋದು, ಅಥವಾ ಮಾಂದಿ ಕೇತು ಮಾಂದಿ ಗ್ರಹದ ಒಂದು ಸ್ಟೋನ್ ಸಿಕ್ಕತ್ತೆ. ಈ ಮಾಂದಿ ಯಾವ ಮನೇಲಿದ್ದಾರೆ ಅನ್ನೋದು ಕೂಡ ಇಂಪಾರ್ಟೆಂಟ್ ಆಗಿರುತ್ತೆ.
ಹ್ಮ್.
ಸೊ ಅದು ಅದಕ್ಕೋಸ್ಕರನೇ ನಮ್ಮಲ್ಲಿ ಸಿಕ್ಕುವಂಥ ಸ್ಟೋನ್, ಅದರಲ್ಲೂ ಮಾಂದಿ ಕೇತು ಕಾಂಬಿನೇಷನು ಖಂಡಿತ ನಮ್ಮಲ್ಲಿ ಸಿಕ್ಕುವಂಥ ಸ್ಟೋನನ್ನು ಜಸ್ಟ್ ನಿಮ್ಮ ಬೆಡ್ರೂಮಲ್ಲಿಡಿ, ಅದ್ರ ಪಾಸಿಟಿವ್ ನೋಡಿ. ಅಂದರೆ ನಿಮ್ಮನ್ನು ನಿಮ್ಮ ನಿಮ್ಗೆ ಗೊತ್ತಿಲ್ಲ ನಿಮ್ಮ ಜಾತಕದ ಪವರು ನಿಮ್ಗೇನಿದೆ ಅನ್ನೋದು. ಇವಾಗ ನಾನು ಹೇಳಿದೆ ಮಾಂದಿ ಕೇತು ಕಾಂಬಿನೇಷನು, ಅವ್ರು ಈ ಥರನೇ ಮಾಡಬೇಕು ಅನ್ನೋ ಒಂದು ಪ್ರವೋಕ್ ಮಾಡೋದೇ ನಮ್ಮಲ್ಲಿರುವಂಥ ಸ್ಟೋನು. ಅಂದರೆ ನಾವೇನು ನಾವೇನು ಹೇಳಲ್ಲ, ಜಸ್ಟ್ ಅದನ್ನು ಪ್ಲೇಸ್ ಮಾಡಿದ್ರೆ ಸಾಕು, ಅವ್ರ ಕೆಲಸ ಕಾರ್ಯಗಳೆಲ್ಲ ಈ ಜಾಗ ಸರಿ ಇಲ್ಲ, ಈ ಕೆಲಸ ಮಾಡಬೇಕು, ಈ ಕೆಲಸ ಮಾಡಬೇಕು ಅನ್ನೋದನ್ನ ರೂಟ್ನ ತೋರಿಸ್ತಾ ಹೋಗುತ್ತೆ.
ಅಂದ್ರೆ ಆ ಕಾಂಬಿನೇಷನ್ ಜಾತಕದಲ್ಲಿ ವರ್ಕ್ ಆಗ್ಬೇಕಾದ್ರೆ ಇದು ಸಪೋರ್ಟ್ ಆಗುತ್ತೆ.
ಹೌದು ಹೌದು, ಯಾಕಂದರೆ ಅದಕ್ಕೆ ಸಂಬಂಧಪಟ್ಟಿರೋದೇ ಸ್ಟೋನ್ ಅಲ್ವಾ ಇದು, ಮಾಂದಿ ಮತ್ತು ಕೇತುಗೆ ಸಂಬಂಧಪಟ್ಟಿರುವಂಥ ಸ್ಟೋನು.
ಓಕೆ. ಹ್ಮ್, ಹೌದು.
ಇದನ್ನು ಯೂಸ್ ಮಾಡಿದ್ರೆ ಖಂಡಿತ ಅವ್ರ ಲಕ್ಕು ಇನ್ನೂ ಸ್ವಲ್ಪ ದುಪ್ಪಟ್ಟಾಗ್ತಾ ಹೋಗುತ್ತೆ. ಅವ್ರು ಏನು ಗೇನ್ ಮಾಡ್ತಾರೆ, ಅವ್ರನ್ನ ಅವ್ರು ಏನು ಮಾಡಬೇಕು ಅಂದ್ಕೊಳ್ತಿದ್ದಾರೆ ಅದು ಹೆಚ್ಚಾಗ್ತಾ ಹೋಗುತ್ತೆ.
ಓಕೆ.
ಸೊ ಈ ಮಾಂದಿ ಕೇತು ಕಾಂಬಿನೇಷನ್ ಅವರು ಖಂಡಿತ ತುಂಬ ಚೆನ್ನಾಗಿರ್ತಾರೆ, ತುಂಬ ಚೆನ್ನಾಗಿ ರಿಚ್ ಆಗ್ತೀರಾ. ತುಂಬ ಅಂದರೆ ಇವಾಗ ಹೇಳ್ದೆ ಇಂತಿಂಥ ಕೆಲಸನೇ ನಾವು ಅಂದ್ಕೊಳ್ತೀವಿ, ಏನು ತಲೆ ಎಷ್ಟೊಂದು ಇವ್ರು ಎಲ್ಲಿಂದ ಕಂಡು ಹಿಡಿತಾರೆ, ಇವ್ರಿಗೆ ಎಲ್ಲಿದೆ ಇಷ್ಟೊಂದು ಬುದ್ಧಿ ಅಂತ ಹೇಳ್ತೀವಿ.
ಹ್ಮ್.
ಬಟ್ ಆ ಗ್ರಹಗಳ ಕಾಂಬಿನೇಷನ್ ಇರ್ತಲ್ಲ, ಅದ್ರ ಎಫೆಕ್ಟ್ ಅದು.
ಹೌದು, ಎಲ್ಲ ಅನ್ಕೊಂತಾರೆ ಹೇಗೆ ಇಷ್ಟು ಸಡನ್ ಆಗಿ ಆಗತ್ತೆ ಅಂತ, ಬಟ್ ಅದ್ರ ಹಿಂದೆ ಒಂದು ಇದು ಒಂದು ರೀಸನ್.
ಹಾಂ, ಅದನ್ನು ಬ್ರೇಸ್ಲೆಟಾಗಿ ಯೂಸ್ ಮಾಡಿ, ಸ್ಟೋನಾಗಿ ಯೂಸ್ ಮಾಡಿ, ಪರ್ಸಲ್ಲಿ ಯೂಸ್ ಮಾಡಿ, ನಿಮ್ಮ ಮನೇಲಿ ಇಟ್ಕೊಳ್ಳಿ.
ಹ್ಮ್.
ನಿಮ್ಮ ಮನೇಲಿ ಇಟ್ಕೊಂಡ್ರೆ ಪವರ್ ಜಾಸ್ತಿ, ಹೇಳ್ತೀನಿ ಕೇಳಿ. ಯಾಕಂದರೆ ಮನೆಯಲ್ಲಿದ್ದಾಗ ತುಂಬ ಪಾಸಿಟಿವ್.
ಓಕೆ
ತುಂಬ ಪಾಸಿಟಿವ್ ಇರುತ್ತೆ. ಅದು ನಾವು ಬಂದು ಮನೇಲಿದ್ದಾಗ ಇಲ್ದಿರೋ ನಮ್ಮ ಐಡಿಯಾಸ್ ಎಲ್ಲ ಓಪನ್ ಅಪ್ ಆಗ್ತಾ ಹೋಗುತ್ತೆ.
ಓಕೆ ಸಾಕಷ್ಟು ಮಾಹಿತಿ ಕೊಟ್ಟರು ಮೇಡಮ್, ಧನ್ಯವಾದ.
ನೋಡಿ, ಇಷ್ಟೊತ್ತು ಇವತ್ತಿನ ಒಂದು ಸಂಚಿಕೆಯಲ್ಲಿ ಮಾಂದಿ ಮತ್ತು ಕೇತು ಗ್ರಹಗಳ ಬಗ್ಗೆ ಹೇಳ್ತಾ ಹೋದೆ. ಯಾರೆಲ್ಲ ಜಾತಕದಲ್ಲಿ ಮಾಂದಿ ಕೇತು ಇದೆ, ಇವಾಗ ಸಣ್ಣ ಸಣ್ಣ ಮಕ್ಕಳು ಯಾರು ಹುಟ್ಟಿದ್ದಾರೆ ಅವ್ರಿಗೆ ಎಲ್ಲಿದೆ ಅನ್ನೋದನ್ನು ಪರ್ಫೆಕ್ಟಾಗಿ ತಿಳ್ಕೊಳ್ಬೇಕು ಅಂದರೆ ನಮ್ಮ ನಂಬರ್ಗೆ ಕರೆ ಮಾಡಿ ನಿಮ್ಮ ಜಾತಕವನ್ನು ತಿಳ್ಕೊಳ್ಳಿ. ಮತ್ತು ಮಾಂದಿ ಗ್ರಹದ ಕಲ್ಲನ್ನು ಯೂಸ್ ಮಾಡಿ, ಖಂಡಿತ ನಿಮ್ಮ ಯೋಗ ಆಮೇಲೆ ನೋಡಿ, ಅದು ಯಾವ ರೀತಿ ನೀವು ಇರ್ತೀರಾ ಅನ್ನೋದು ಆಮೇಲೆ ನಿಮಗೆ ಗೊತ್ತಾಗುತ್ತೆ.
ಹ್ಞೂ
ಸೊ ಇಷ್ಟೊತ್ತು ನನ್ನ ಕಾರ್ಯಕ್ರಮ ನೋಡಿರೋ ಎಲ್ಲ ನನ್ನ ವೀಕ್ಷಕರಿಗೂ ಕೂಡ ನನ್ನ ಒಂದು ಧನ್ಯವಾದವನ್ನು ತಿಳಿಸ್ತಾ ಇದ್ದೀನಿ.
ಎಸ್, ಖಂಡಿತ ಅದು ಹೌದು. ನಮ್ಮ ಜಾತಕದಲ್ಲಿ ಏನು ನಡೀತಾ ಇದೆ, ಯಾವ ಯೋಗ ನಡೀತಾ ಇದೆ, ಯಾವ ರಾಶಿ ಎಲ್ಲಿದೆ, ಯಾವ ಗ್ರಹ ಎಲ್ಲಿದೆ ಅಂತ ತಿಳ್ಕೊಂಡು ಈ ರೀತಿ ಇಂತಹ ಕಾಂಬಿನೇಷನ್ ಬಂದಾಗ ಅದಕ್ಕಿನ್ನೂ ಪಾಸಿಟಿವ್ ಮಾಡಿಕೊಂಡ್ರೆ ಏನು ನಾವು ಅಂದ್ಕೊಂಡಿರ್ತೀವಿ ಅದಿನ್ನೂ ಒಳ್ಳೆ ಚೆನ್ನಾಗಿ ಆಗುತ್ತೆ. ಏನಾದರೂ ಒಂದು ಸಾಧಿಸ್ಬೇಕು ಅಂದ್ಕೊಂಡಿದ್ರೆ, ಏನೋ ಒಂದು ಒಳ್ಳೇದಾಗಬೇಕು ಅಂದ್ಕೊಂಡಿದ್ರೆ ಇನ್ನೂ ಚೆನ್ನಾಗಿ ಹೆಚ್ಚಾಗಿ ಒಳ್ಳೇದಾಗುತ್ತೆ. ಸೊ ಇವತ್ತಿನ ಕಾರ್ಯಕ್ರಮದಲ್ಲಿ ಅಂಥದ್ದೊಂದು ತುಂಬ ಯೂಸ್ಫುಲ್ ಆಗೋ ಇನ್ಫಾರ್ಮೇಷನ್ ಕೂಡ ತಿಳಿಸ್ಕೊಟ್ಟಿದ್ದೀವಿ. ಹಾಗೆ ನಿಮ್ಮ ಗ್ರಹನೂ ಕೂಡ, ನಿಮ್ಮ ಜಾತಕ ಕೂಡ ತಿಳಿಸ್ಕೊಂಡು ಅದರಲ್ಲಿ ಈ ಕಾಂಬಿನೇಷನ್ ಇದ್ದರೆ ಹೇಳಿರುವಂತಹ ಸ್ಟೋನ್ನ ನೀವು ಯೂಸ್ ಮಾಡಿದ್ರೆ ಇನ್ನೂ ಒಳ್ಳೇದಾಗುತ್ತೆ ಅಂತ ಹೇಳ್ಬೋದು.